ನಾಳೆ SSLC preparatory exam ಸಮಾಜ ವಿಜ್ಞಾನ ಎಕ್ಸಾಮ್ ಐತಿ. ಅದಕ್ಕೋಸ್ಕರ ಇವತ್ತು ನಾನು ಇಂಪಾರ್ಟೆಂಟ್ ಕ್ವಶನ್ಗಳು ಕೊಡತನ. ನಾ ಕೊಡೋ ಕ್ವಶನ್ಗಳ ಹತ್ರಾಗ ನಿಮ್ಗೆ ಕಮ್ಮಿ ಅಂದರೂ 30 ಮಾರ್ಕ್ಸರ ಬಂದ ಬರ್ತದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ವೀಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ ಇದನ್ನು ಫುಲ್ಲಾಗಿ. ಫಸ್ಟ್ ಕ್ವಶನ್ ಬಂದ ಯಾವುದಪ್ಪ ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು. ಇದು ಭಾಳ ಸರ್ತಿ ರಿಪೀಟ್ ಆಗ್ತದೆ, ವರ್ಷ ವರ್ಷ ರಿಪೀಟ್ ಆಗ್ತದೆ. ಹೋದ ವರ್ಷ ಆ್ಯನ್ಯುವಲ್ ಎಕ್ಸಾಮ್ಗೂ ಇದೇ ಬಂದಿತ್ತು ಕ್ವಶನ. ಸೊ ಈ ಕ್ವಶನ್ ನೀವು ಪ್ರಿಪೇರ್ ಆಗಬೇಕು, ಭಾಳ ಇಂಪಾರ್ಟೆಂಟ್ ಐತಿ. ನೆಕ್ಸ್ಟ್ ಇದ್ರ question answer with PDF ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಹೋಗಿರಿ, ಚೆಕ್ ಮಾಡಿರಿ, ಅಲ್ಲಿಂದ ಆರಾಮ್ಸರಿ ಡೌನ್ ಮಾಡ್ಕೊರಿ. ನೆಕ್ಸ್ಟ್ ಬ್ರಿಟಿಷ್ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಈ ಕ್ವಶನು ರಿಪೀಟ್ ಆಗೋ ಕ್ವಶನ, ಭಾಳ ಇಂಪಾರ್ಟೆಂಟ್ ಕ್ವಶನ. ಈಗ ಏನು ನಾ ಕೊಡಾತನಲ್ಲ ಇವು ಭಾಳ ಇಂಪಾರ್ಟೆಂಟ್ ಇರ್ತಾವೆ. ನೀವು ನೋಡ್ರಿ ಬೇಕಾದ್ರೆ ನಾಳೆ ಎಕ್ಸಾಮ್ದಾಗ ಇವ ಬಂದಿರ್ತಾವೆ. ಚಿಕ್ಕ ದೇವರಾಯ ಒಡೆಯ, ಇದು ಭಾಳ ಇಂಪಾರ್ಟೆಂಟ್ ಕ್ವಶನ್ ಐತಿ. ಸೊ ಇವ ಶಾರ್ಟ್ ಆನ್ಸರ್ ಅದಾವ, ನಾವು ಶಾರ್ಟ್ದಾಗ ಕೊಟ್ಟರೆ ನೀವು ಆರಾಮ್ ಸೇರಿ ಬೈಬೆಟ್ ಹಾಕಿ ಮಾಡ್ಕೋಬೋದು. ಬ್ರಹ್ಮ ಸಮಾಜ ಬೋಧನೆ ಇದೇನು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಅದರ ಇದು ಫಿಕ್ಸ್ ಕ್ವಶನ್ ಅಂತ ಹೇಳ್ಬೋದು. ಆರ್ಯ ಸಮಾಜ ಇದು ಏನು ನನಗೆ ನಾಳೆ ಬರೋ ಡೌಟ, ಆದರೂ ಕೊಟ್ಟನು. ಭಾರತ ಸ್ವಾತಂತ್ರ್ಯ ಚಳವಳಿ ತಿರುವಾದಿಗಳು, ಇದು ಭಾಳ ಇಂಪಾರ್ಟೆಂಟ್ ಐತಿ. ಇದು ಆ್ಯನ್ಯುವಲ್ ಎಕ್ಸಾಮ್ಗೆ ಬಂದಿತ್ತು ಹೋದ ಸರ್ತಿ, ಈ ಸರ್ತಿ ಪ್ರಿಪ್ರೇಟ್ರಿಗೆ ಬರೋ ಚಾನ್ಸಸ್ಸು ಭಾಳ ಐತಿ. ಸೊ ಇದನ್ನೊಂದು ಪ್ರಿಪೇರ್ ಆಗ್ರಿ ನೀವು. ಅಂಬೇಡ್ಕರ್ ಸಮಾಜ ಅಂತ ಇದೈತಿಲ್ಲ, ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಕ್ವಶನ, ರಿಪೀಟ್ ಆಗೋ ಕ್ವಶನ, ನಾಳೆ 100% ಬರ್ತೈತಿ ಅಂತಲೇ ಹೇಳ್ಬೋದು. ಪ್ರಿಪ್ರೇಟ್ರಿಗೆ ಬರ್ಲಿಕ್ಕೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ ಕರ ಫಿಕ್ಸ್ ಬಂದೇ ಬರ್ತದೆ. ಅದಕ್ಕೋಸ್ಕರ ಇದನ್ನೊಂದು ಪ್ರಾಕ್ಟೀಸ್ ಮಾಡ್ಕೊರಿ. ನೋಡಿರಿ, 8-9 ಪಾಯಿಂಟ್ ಅದಾವ, ಆರಾಮ್ ಸರಿ ಬ್ಯಾಪೆಟ್ ಹಾಕೋಬೋದು ನೀವು. ಇಷ್ಟೆಲ್ಲ ಹಾಕೋಬೇಕಂತ ಏನಿಲ್ಲ, 5 ಮಾರ್ಕ್ಸಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಸುಭಾಷ್ ಚಂದ್ರ ಬೋಸ್ ಇದು ಇಂಪಾರ್ಟೆಂಟ್ ಐತಿ. ಕ್ವಶನ್ ವಿತ್ ಆನ್ಸರ್ ಅದಾವ, PDF link ಡಿಸ್ಕ್ರಿಪ್ಷನ್ದಾಗ ಇರ್ತೈತಿ, ಹೋಗಿ ಆರಾಮ್ ಸೇರಿ ಡೌನ್ ಮಾಡ್ಕೊಂಡ ಲಾಸ್ಟ್ ಡೇ ಏನು ಉಳ್ಕೋಬೋದು ನೀವು. ಕೋಮುವಾದವು ದೇಶದ ಐಕ್ಯತೆಗೆ ಮಾರಕ, ಇದು ಇಂಪಾರ್ಟೆಂಟ್ ಕ್ವಶನ. ಸೊ ಇವಷ್ಟು ಇಂಪಾರ್ಟೆಂಟ್ ಕ್ವಶನ್ ನೀವು ಮಾಡ್ಕೊಂಡು ಹೋದ್ರಪ್ಪ ನಾಳೆ ಎಕ್ಸಾಮ್ದಾಗ ಆರಾಮ್ಸೆ ಪಾಸಾಗಿ ಆರಾಮ್ಸೆ ಸ್ಕೋರ್ ಮಾಡ್ಕೊಂಡು ಹೋಗ್ತೀರಿ. ಸೊ ಇದ್ರ PDF ಡಿಸ್ಕ್ರಿಪ್ಷನ್ದಾಗ ಇರ್ತೈತಿ, ಹೋಗಿ ಚೆಕ್ ಮಾಡಿರಿ, ಡೌನ್ ಮಾಡಿರಿ.